ಈ ಲೋಕಾಯುಕ್ತರಿಂದ ಏನೂ ಆಗಲ್ಲ.
ಈ ಖಾತೆ, ಸಬ್ ಆಫೀಸ್ ವ್ಯವಸ್ಥೆ, ಕೋಳಿ ಇವೆಲ್ಲ ಇದೆಯಲ್ಲ, ಜನ ಸುತ್ತಿ ಸುತ್ತಿ ಸತ್ತೋಗಿದ್ದಾರೆ. ನಾವೇನೋ ಬದುಕೋಣ ಮೆಟ್ಟಿ ಬರ್ಲಿಲ್ವಾ?
ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಲೋಕಾಯುಕ್ತರ ಕಚೇರಿಯ ಡಿವೈಎಸ್ಪಿ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕರಿಂದ ದೂರು ಸ್ವೀಕಾರ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಂದ ದೂರುಗಳ ಸುರಿಮಳೆ ಸುರಿದವು. ರಸ್ತೆ ಬಿಡಿಸಿಕೊಡಿ, ಜಮೀನು ಒತ್ತುವರಿ ತೆರವುಗೊಳಿಸಿ, ಅಕ್ರಮ ಖಾತೆ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳಿ, ಜಮೀನು ಸರ್ವೆ ಮಾಡಿಸಿಕೊಡಿ, ಸಾರ್ವಜನಿಕ ಕೆಲಸದಲ್ಲಿ ಅಧಿಕಾರಿಗಳು ವಿನಃ ಕಾರಣ ವಿಳಂಬ ಮಾಡುತ್ತಿದ್ದಾರೆ, ರೆಕಾರ್ಡ್ ರೂಂನಲ್ಲಿ ಕೆಲಸ ಮಾಡುವವರನ್ನ ಬದಲಾಯಿಸಿ ಎಂದು ಸಾಕಷ್ಟು ದೂರುಗಳನ್ನು ಸಲ್ಲಿಸಲಾಯಿತು. ಬಳಿಕ ರೈತ ಮುಖಂಡರಾದ ಕುಮಾರಸ್ವಾಮಿ, ಪ್ರಭಾಕರ್, ನಾಗರಾಜ್, ಜವರಯ್ಯ ಮತ್ತಿತರರು ಕಳೆದ ಸಾಲಿನಲ್ಲಿ ಲೋಕಾಯುಕ್ತರಿಗೆ ನಾವು ಕೊಟ್ಟಿದ್ದ ದೂರಿಗೆ ಉತ್ತರ ಹೇಳಿ ಸ್ವಾಮಿ, ಯಾವ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ವಹಿಸಿದ್ದೀರಿ, ಎಷ್ಟು ಕೆಲಸ ಆಗಿದೆ ಎಂದು ಮೊದಲ ಸಭೆಗೆ ಮಾಹಿತಿ ನೀಡಿ ಎಂದು ಪಟ್ಟು ಹಿಡಿದರು.
ಈ ಕಳೆದ ಬಾರಿ ಏನು ದೂರು ಕೊಟ್ಟಿದ್ರು, ಆ ದೂರುಗಳು ಎಷ್ಟು ಸಮರ್ಪಕವಾಗಿ ಕಾರ್ಯಗತಕ್ಕೆ ಬಂದಿವೆ ಅನ್ನೋದನ್ನೇ ಕೇಳಲಿಲ್ವಲ್ಲ ಸರ್. ಈಗ ನಮ್ಮ ಕಳೆದ ಬಾರಿದು ದೂರುಗಳೇ ಸಮಸ್ಯೆ ಆಗದಲ್ಲಿ ದೂರು ಸ್ವೀಕಾರ ಮಾಡ್ಕೊಂಡು ಹೋಗ್ತೀರಿ. ಯಾಕಂದ್ರೆ ನಿಮಗೆ ರೈಟ್ ಸೈಡ್ ಇಲ್ಲಿ ಯಾರನ್ನಾರು ಅಮಾನತ್ ಮಾಡ್ಲಿಕ್ಕೆ ನಾವು 1-2 ಫಾರಂ ಭರ್ತಿ ಮಾಡಿಕೊಟ್ರೆ ನೀವು ಹೆಡ್ ಆಫೀಸ್ ಕಳಿಸ್ತೀರಿ. ಅವ್ರು ಹಿಂಗೆ ಅಂತ ಅಂದ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟರ್ ಹಾಕ್ತಾರೆ. ಅವ್ರ ಲೆಟರ್ ಹಿಂಗಲ್ಲ ಸರ್, ಅವ್ರು ಹಿಂಗೆ ಸುಳ್ಳು ಕೊಟ್ಟಿದ್ದಾರೆ ಅಂದ್ಬಿಟ್ಟು ಇವರು ಒಂದು ದೂರು ಕೊಡ್ತಾರೆ. ರೇ ಹಿಂಗೆ ಅಂತಲ್ರಿ ಅಂತ ಅಲ್ಲಿಂದ ನಮ್ಗೊಂದು ಲೆಟರ್ ಬರ್ತದೆ. ಪುನಃ ನಾವು ಇಲ್ಲಿಂದ ಇಲ್ಲ ಸರ್ ಹಿಂಗಲ್ಲ ಸರ್ ಹಿಂಗೆ ಅಂದ್ಬಿಟ್ಟು ಪುನಃ ದೂರು ಕೊಡ್ತೀವಿ. ಈ ಜೂಟ್ ಆಟದಲ್ಲಿ ಹೆಚ್ಚು ಕಡಿಮೆ 2 ವರ್ಷ ಕಳೆದು ಹೋಗ್ತದೆ. ಅವನ ಸಾಬೀತಾದ್ರೆ ಅಮಾನತ್ ಮಾಡ್ತೀರಿ. 3 ತಿಂಗಳು ಭ್ರಷ್ಟಾಚಾರ ಮಾಡಿರೋ ದುಡ್ಡಲ್ಲಿ ಆರಾಮಾಗಿ ಇಟ್ಕೊಂಡು 3 ತಿಂಗಳು ನೆಮ್ಮದಿ ಪುನಃ ಒಂದು ಪೋಸ್ಟ್ ಅಲ್ಲ 2 ಪೋಸ್ಟ್ ಇನ್ಚಾರ್ಜ್ ತಗೊಂಡು ಬಂದು ಕೆಲಸ ಮಾಡ್ತಾರೆ. ನಿಮಗೆ ಕೊಟ್ಟಿದ್ದೀರಲ್ಲ ಸರ್, ಎಂಟ್ರಿ ಆಗಿದೆಯಲ್ಲ ಸರ್, ಕಳ್ಸರಿ ಏನ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಯಾರು ಹೇಳ್ಬೇಕಲ್ಲ ಸರ್. ಕಳೆದ ಬಾರಿ ಸಾರ್ವಜನಿಕರು ಈ ತರ ದೂರು ಕೊಟ್ಟಿದ್ರು, ಆ ದೂರು ಎಷ್ಟು ಕಾರ್ಯಗತ ಮಾಡಿದ್ರಿ ನೀವು ಕೇಳಬೇಕು.
ಬಳಿಕ ಡಿವೈಎಸ್ಪಿ ಮಾಲ್ತೇಶ್ ಮಾತನಾಡಿ, ನಮ್ಮ ಇತಿಮಿತಿಯೊಳಗೆ ನಾವು ಕೆಲಸ ಮಾಡಬೇಕಾಗಿದೆ. ನಮ್ಮಲ್ಲಿ ಬಂದ ದೂರುಗಳನ್ನು ಹಂತ ಹಂತವಾಗಿ ಪರಿಶೀಲನೆ ಮಾಡಿ ನಂತರ ಮೇಲ್ಮಟ್ಟದ ಅಧಿಕಾರಿಗಳು ಕ್ರಮ ಜರುಗಿಸುವವರು ಎಂದು ಹೇಳಿದರು. ಇದಕ್ಕೆ ಸಾರ್ವಜನಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ, ಕ್ರಮ ಇಲ್ಲದ ಮೇಲೆ ಮತ್ತ್ಯಾಕೆ ದೂರು ಸ್ವೀಕಾರದ ಕಣ್ಣೊರೆಸುವ ಆಟ ಎಂದು ಕೆಲ ಕಾಲ ಗೊಂದಲ ಮತ್ತು ಗದ್ದಲ ಏರ್ಪಡಿತ್ತು. ನಂತರ ಈ ಸಭೆಯ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಸಾರ್ವಜನಿಕರು ಸಭೆಯಿಂದ ಹೊರ ನಡೆದರು.